ನಾನು Chandrashekhar yethadka, ಈಗ ಕಾಸರಗೋಡಿನಲ್ಲಿದ್ದೇನೆ. ಇಡೀ ಕೇರಳಕ್ಕೆ ಫಸ್ಟ್ ಟೈಮ್ ಒಂದು ಬಾಡಿ ಕಟ್ಟಿದಂಥ ಒಂದು ವೆಹಿಕಲ್, ಭಾಳ ವಿಶೇಷವಾದ ವೆಹಿಕಲ್ Komaki ಒಂದು ಪಿಕಪ್, ಇದನ್ನು ಬೈಕ್ ಅಂತಲೂ ಹೇಳ್ಬೋದು ಅಥವಾ ಟ್ರೈಸೈಕಲ್ ಅಂತಲೂ ಹೇಳ್ಬೋದು. ವೆರಿ ವೆರಿ ಕನ್ವೀನಿಯೆಂಟ್ ವೆಹಿಕಲನ್ನು ಪ್ರಶಾಂತ್ ಪಟ್ಟಾಜೆಯವರು ಅದನ್ನು ಪರ್ಚೇಸ್ ಮಾಡಿದ್ದಾರೆ. ಅವರ ಸಂಸ್ಥೆಯ ಒಂದು ಗೋಡೌನ್ನ ಇಂಟರ್ ಗೋಡನ್ ನಡುವೆ ಸಾಗಾಟಕ್ಕಾಗಿ ಅವರು ಪರ್ಚೇಸ್ ಮಾಡಿದ್ದಾರೆ. ಈ ಹೊಸ ವೆಹಿಕಲ್ನ ಕುರಿತು ಅವರನ್ನೇ ಮಾತಾಡಿಸಿಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಏನು ಈ ಒಂದು ವೆಹಿಕಲ್ನ ಒಂದು ವಿಶೇಷತೆ ಏನು, ನಿಮ್ಮ ಒಂದು ಇಂಟ್ರೊಡಕ್ಷನ್ ಹೇಳಿ.
ನಾನು ನಮಸ್ತೆ, ಎಲ್ಲರಿಗೂ ನಮಸ್ತೆ. ನಾನು ಪ್ರಶಾಂತ್ ಪಟ್ಟಾಜೆ ಅಂತ ಹೇಳಿ, ನಮ್ಮದು ಶ್ರದ್ಧಾ ಕಮ್ಯುನಿಕೇಷನ್ SR technology ಅಂತ ಹೇಳಿ ಕಾಸರಗೋಡು ಆ್ಯಂಡ್ ಮಂಗಳೂರಲ್ಲಿ ಸಂಸ್ಥೆ ಇದೆ. ನಾವು ಕೇಬಲ್ TV and internet ಎಕ್ವಿಪ್ಮೆಂಟ್ಸ್ಗಳ distributor and manufacturer plus technical supporter, ಆಮೇಲೆ ಟೆಕ್ನಿಕಲ್ ಅಡ್ವೈಸಿಂಗು ಈ ಥರ ಎಲ್ಲ ಇದು ಮಾಡ್ತಾ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ನಾವು ಯಾತಕ್ಕಾಗಿ ಅಂತ ಹೇಳಿದ್ರೆ, ನಾವು ಇವತ್ತು ಬೇರೆ ಬೇರೆ ವೆಹಿಕಲ್ಗಳಲ್ಲಿ ನಾವು ಐಟಮ್ಗಳನ್ನು ಸರ್ವಿಸ್ಗೆ, ಅಂದರೆ ನಾವು ಐಟಮ್ಗಳನ್ನು ಡೆಲಿವರಿ ಕೊಡಬೇಕಾಗತ್ತೆ, ಸರ್ವಿಸ್ ಕೊಡಬೇಕು ಅಂತ ಹೇಳುವ ಉದ್ದೇಶದಿಂದ ನಾವು ಈ ವೆಹಿಕಲನ್ನು ಖರೀದಿ ಮಾಡಿದ್ದೇವೆ. ಸೊ ಇದರಲ್ಲಿ ನಮಗೆ ತುಂಬ ಬೆನಿಫಿಟ್ ಅಂತ ಹೇಳಿ ಕಾಣ್ತಾ ಇದೆ. ಯಾಕಂತ ಕೇಳಿದ್ರೆ, ನಮ್ಮ ಸಣ್ಣ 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 ಹೋಮ್ ಡೆಲಿವರಿ ಅಥವಾ ಪಾರ್ಸೆಲ್ ಸರ್ವಿಸ್ಗಳಿಗೆ ಅಥವಾ ಟ್ರಾನ್ಸ್ಪೋರ್ಟ್ಗಳಿಗೆ ನಾವು ಪಾರ್ಸೆಲ್ಗಳನ್ನು ಹಾಕುವಂಥದ್ದು ಇಂಥ ಇದಕ್ಕೆ ಭಾರಿ ಉತ್ತಮದ ಒಂದು ಇದಾದಾಗೆ ಕಾಣ್ತಾ ಇದೆ ನಮಗೆ. ಇದರಲ್ಲಿ 100 ಅಂದರೆ 500 kg capacity, total capacity ಇದರಲ್ಲಿ ಎಳಿಬಹುದು.
Total capacity.
ಅಂದರೆ 400 ಲಗೇಜು ಪ್ಲಸ್ ಒಂದು ಡ್ರೈವರ್ ಹಾಗೆ ಸೇರಿಬಿಟ್ಟು 500 ವರೆಗೆ ಕಂಪನಿ ಹೇಳ್ತಾ ಇದೆ.
ಡ್ರೈವರ್ ವೆಯ್ಟ್.
ಬಟ್ ಬರ್ತಾ ಇದೆ, ತೊಂದರೆ ಏನಿಲ್ಲ. ಒಳ್ಳೆ ಇದರಲ್ಲಿ ವರ್ಕಿಂಗ್ ಕರೆಕ್ಟಾಗಿದೆ. ಕಿಲೋಮೀಟರ್ ಲೆಕ್ಕದಲ್ಲಿ ಹೇಳೋದಾದ್ರೆ, ಫಸ್ಟ್ ಇದು ಎಲೆಕ್ಟ್ರಿಕಲ್ ಇದು ಆ್ಯಕ್ಚುಲಿ ಇದು Full electrical vehicle ಇದು.
ಇದು ಫುಲ್ electrical vehicle. ಹ್ಞೂ ಹ್ಞೂ
ಎಲೆಕ್ಟ್ರಿಕ್ ಅಂತ ಹೇಳಿದ್ರೆ ಫುಲ್ ಚಾರ್ಜ್ ಮಾಡಿದ್ರೆ 120 ಕಿಲೋಮೀಟರ್ ಅಂತ ಹೇಳಿ ಕಂಪನಿ ಹೇಳ್ತಾ ಇದೆ.
ಹ್ಞೂ ಹ್ಞೂ
ಬಟ್ ನಮಗೆ ಕಂಪೇರ್ ಮಾಡಿ ನಾವು ಚೆಕ್ ಮಾಡಿ ನೋಡುವಾಗ ಒಂದು 100 ಕಿಲೋಮೀಟರ್ನ ರೇಂಜಲ್ಲಿ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂತೂ ಒಂದು 80 ಕಿಲೋಮೀಟರ್ ಎಲ್ಲ ನಮಗೆ ಫುಲ್ ಚಾರ್ಜಲ್ಲಿ ಬರ್ತಾ ಇದೆ ಅಂತ ಹೇಳಿ ಆದರೆ ನಮಗೆ ತುಂಬ ಒಳ್ಳೆಯದೇ.
ಹ್ಞೂ ಹ್ಞೂ
ಅಂದರೆ ಒಳ್ಳೆ ಇದಿದೆ, 3 ವೀಲ್ ಇದೆ ಇದಕ್ಕೆ.
ಹ್ಞೂ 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 ಹ್ಞೂ
ಬೈಕ್ ಥರ ಹೇಳ್ಬೋದು, ಬಟ್ ಬೈಕ್ ಡ್ರೈವಿಂಗು ಮತ್ತು ಇದೆಲ್ಲ ಬೈಕ್ ಥರನೇ.
ಹ್ಞೂ ಹ್ಞೂ
ಬಟ್ ವೀಲ್ ಮಾತ್ರ 3 ಇದೆ.
ಹ್ಞೂ.
ಆ ವೀಲ್ ಎರಡು ಹಿಂದ್ಗಡೆಯಿಂದ ಎರಡು ಎಕ್ಸ್ಟ್ರಾ ಕೊಟ್ಟಿರೋದ್ರಿಂದ ಒಂದು ಬಾಕ್ಸ್ ತರ ಮಾಡಿದ್ದಾರೆ.
ಸೊ ನೀವು ಸ್ವತಃ ಕೃಷಿಕರು, ಈಗ ಕೃಷಿಕರಿಗೆ ಇದನ್ನು ಹೇಗೆ ಅಪ್ಲೈ ಮಾಡ್ಬೋದು? ನಿಮ್ಮ
ಸ್ವತಃ ಕೃಷಿಕರಾಗಿರೋದ್ರಿಂದ ನಾನು ಕೃಷಿಗೂ ಇದನ್ನ ಇದು ಮಾಡ್ತಾ ಇದ್ದೀನಿ. ಈಗ ನಾನು ಮನೆಯಲ್ಲಿ ಆಟೋ ರಿಕ್ಷಾ ನಾನೀಗ ಕೃಷಿಗೆ ಇದು ಮಾಡ್ತಾ ಉಪಯೋಗಿಸ್ತಾ ಇದ್ದೇನೆ.
ಬಳಸ್ ಹ್ಞೂ ಹ್ಞೂ ಆಲ್ಟ್ರೇಷನ್ ಮಾಡಿಕೊಂಡು
ಅದರ ಇದನ್ನು ಮಾಡಿಕೊಂಡು ಆಲ್ಟ್ರೇಷನ್ ಮಾಡಿಕೊಂಡು ಈಗ ಈ ಥರದ್ದು ಇದನ್ನು ನಮಗೆ ಇದನ್ನ ತೋಟದಲ್ಲಿ ಹೋಗ್ಲಿಕ್ಕೆ, ಆಮೇಲೆ ರಿವರ್ಸ್ ಗೇರು ಆ ಥರ ಈ ಥರ ಸಿಸ್ಟಮ್ ಇರುವುದ್ರಿಂದ ನಮಗೆ ತೋಟದ ಅಡಿಕೆ ಮರದ ಎಡೆಗಳಲ್ಲಿ, ತೆಂಗಿನ ಮರದ ಎಡೆಗಳಲ್ಲಿ ವಿಶಾಲವಾದ ರಸ್ತೆ ಅಗತ್ಯ ಇಲ್ಲ.
ಇದರಿಂದ ತುಂಬ ವಿಶಾಲವಾದ ರಸ್ತೆ ಬೇಡ, ಈ ಇಕ್ಕಟ್ಟಿನ ಜಾಗದಲ್ಲಿ ಹೋಗ್ಬೋದು,
ಒಂದು ಸಾಧಾರಣ ಒಂದು ಲೆವೆಲ್ ಜಾಗೆಗಳಿದ್ರೆ ಸಾಕು, ಲೆವೆಲ್ ದಾರಿ ಲೆವೆಲ್ ಆಗಿದ್ರೆ ಸಾಕು, ನಮಗೆ ಅದನ್ನು ಮಾಡಿಕೊಳ್ಬಹುದು. ಲೆವೆಲ್ ಈಗ ತೋಟದಲ್ಲಿ ಒಂದು ಲೆವೆಲ್ ಆಗಿರುತ್ತದೆ. ಮತ್ತೆ ಬರುವ ಮನೆಗೆ ಬರುವ ಇದನ್ನು ಸ್ವಲ್ಪ ನಾವು ಇದು ಈ ಗಾಡಿ ಬರುವ ತರ ಒಂದು ಸಿಸ್ಟಮೆಟಿಕ್ ಮಾಡಿಕೊಂಡ್ರೆ ಆಯಿತು. ಆಯ್ತು ಅಂತ ಹೇಳಿದ್ರೆ ಮತ್ತೆ ನಮಗೆ ತೊಂದರೆ ಏನಿಲ್ಲ. ಸಾಧಾರಣ 500-400 kg weight ಎಳಿತದೆ ಅಂತ ಹೇಳಿ ಆದ್ರೆ ನಮಗೆ ಸಾಧಾರಣ ಒಂದು 2-3 ಗೋಣಿ ಹಣ್ಣಡಿಕೆಯನ್ನು ಹಾಕಿಕೊಂಡು ಬರ್ಬೋದು, ಒಂದು 100 ತೆಂಗಿನಕಾಯಿಯನ್ನು ಹಾಕಿಕೊಂಡು ಬರ್ಬೋದು.
ಬರ್ಬೋದು. ಹಾಂ, ಬರ್ಬೋದು.
ಒಂದು ಕ್ಯಾಬಿನ್ ತರ ಮಾಡಿಸಿದ್ರೆ
ಮತ್ತು ಅಧಿಕೃತವಾಗಿ RTO licence ಎಲ್ಲವೂ ಇದೆ ಇದಕ್ಕೆ.
ಎಲ್ಲ ಇದೆ ಇದಕ್ಕೆ, ಎಲ್ಲ ಸಿಸ್ಟಮೆಟಿಕಲ್ ಇದೆ, ಯಾವುದು ಇದಿಲ್ಲ.
ಅಧಿಕೃತ
ನಾವು ಬರೋದಕ್ಕೆ ಏನು ತೊಂದರೆ ಇಲ್ಲ.
ರಸ್ತೆಗೆ ಬರುವುದಕ್ಕೇನು ತೊಂದರೆ ಇಲ್ಲ.
ಎಲ್ಲಿ ಕಡೆ ನಾವು ಬೇಕಿದ್ರೆ ನಮಗೆ ಓಡಿಸಬಹುದು. ನಮಗೆ ತಾಳ್ಮೆಯಿಂದ 25-35 ಕಿಲೋಮೀಟರ್ ಸ್ಪೀಡಲ್ಲಿ ಅದರ ರೇಂಜ್ ಇರುವುದು.
ಹ್ಞೂ
ಈ ಸಾಧಾರಣ ಇದರ Komaki Cat 3 ಲೆಕ್ಕದಲ್ಲಿ ನೋಡಿದ್ರೆ ನಾನು ತುಂಬಾ ಹ್ಯಾಪಿ ಈಗ. ಅಂದ್ರೆ ನಮ್ಮ ಬಿಸ್ನೆಸ್ ಪರ್ಪಸ್ ಅಲ್ಲಿ ಕೃಷಿ ಇದಕ್ಕೆ ನಾನು ಇದನ್ನ ಯೂಸ್ ಮಾಡಲಿಲ್ಲ ಈಗ.
ಹ್ಞೂ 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 ಅಳವಡಿಸಲಿಲ್ಲ.
ಇಲ್ಲ, ನಾನು ತಗೊಂಡು ಹೋಗಿ ನೋಡಿದ್ದೇನೆ, ನೋಡಿ ಇದೆಲ್ಲ ಟ್ರೈ ಎಲ್ಲ ಮಾಡಿದ್ದೇನೆ, ಬಟ್ ನನಗೆ ತೊಂದರೆ ಇಲ್ಲ.
ಹ್ಞೂ
ಬಟ್ ನಮಗೆ ಈಗ ಅವಶ್ಯಕತೆ ಇರುವುದು ನಮ್ಮ ಬಿಸ್ನೆಸ್ಸಿನ ಪರ್ಪಸ್ಸಿಗೋಸ್ಕರ.
ಹ್ಞೂ ಹ್ಞೂ
ನಮ್ದು ಕಂಪನಿಯ ರೀತಿಯಲ್ಲಿ ಇರುವುದು SR technology Shraddha communication ಅಂತ ಹೇಳಿ. ನಮ್ದು ಆಪ್ಟಿಕಲ್ ಫೈಬರ್ ಕೇಬಲ್, ಇಂಟರ್ನೆಟ್ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ನಾವು ಸಪ್ಲೈ ಮಾಡುವಂಥವ್ರು.
ಸಪ್ಲೈ. ಹ್ಞೂ
ನಾವು ಈ ಕೇರಳ ಇದೆ, ಕರ್ನಾಟಕ ಇದೆ, ತಮಿಳುನಾಡು ಇದೆ.
ಹ್ಞೂ ಹ್ಞೂ
ಇದು ನಮ್ದು ಇಲ್ಲಿ ಹೆಡ್ ಆಫೀಸ್ ಕಾಸರಗೋಡು.
ಕಾಸರಗೋಡು.
ನಾನು ಬ್ರಾಂಚು, ನಮ್ದು ಬ್ರಾಂಚ್ ಮಂಗಳೂರಲ್ಲೂ ಇದೆ, ಬೆಂಗಳೂರಲ್ಲೂ ಈಗ ನಾವು ಸಬ್ ಬ್ರಾಂಚ್ ಆಗಿ ಮಾಡ್ತಾ ಇದ್ದೇವೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿಗೆ ಸಬ್ ಟ್ರಾನ್ಸ್ಪೋರ್ಟಿಂಗಿಗೆ ನಮಗೆ ದೊಡ್ಡ ದೊಡ್ಡ ಟ್ರಾನ್ಸ್ಪೋರ್ಟ್ಗಳಿಗೆ ನಮಗೆ ಸಪ್ಲೈ ಮಾಡಲಿಕ್ಕೋಸ್ಕರ ನಾವು ಆಫೀಸಿನಿಂದ ನಮ್ಮ ಟ್ರಾನ್ಸ್ಪೋರ್ಟ್ಗಳಿಗೆ ಸಪ್ಲೈ ಮಾಡುವ ಗ್ಯಾಪಿಗೋಸ್ಕರ ನಾವು ಇದನ್ನ ಮಾಡಿ ತಗೊಂಡಿದ್ದು.
ಮಾಡ್ತಾ ಇದ್ದೀರಾ.
ಮತ್ತೆ ಇಲ್ಲಿ ನಮ್ಮ ಡೋರ್ ಡೆಲಿವರಿ ಸಣ್ಣ ಸಣ್ಣ ಐಟಮ್ಗಳನ್ನು ಕೊಡಲಿಕ್ಕೆ ಅಥವಾ ಕೊರಿಯರ್ ಹಾಕ್ಲಿಕ್ಕೆ ಅದಕ್ಕೆ ಕೊಡಲಿಕ್ಕೆ ನಮಗೆ ಅಂತಾರಾಷ್ಟ್ರೀಯ ಅಥವಾ ಹೊರ ರಾಜ್ಯಗಳಿಗೆ ನಾವು ಸಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಟ್ರಾನ್ಸ್ಪೋರ್ಟ್ ಅಥವಾ ಕೊರಿಯರ್ಗಳಲ್ಲಿ ಹೋಗಬೇಕಾಗ್ತದೆ. ಚಿಕ್ಕ ಚಿಕ್ಕದಾದ್ರೆ ಕೊರಿಯರ್ಗಳು, ದೊಡ್ಡ ಐಟಮ್ಗಳಾದ್ರೆ ಟ್ರಾನ್ಸ್ಪೋರ್ಟಿಗೆ ಕೊಡಬೇಕಾಗ್ತದೆ. ಆ ಟ್ರಾನ್ಸ್ಪೋರ್ಟ್ ಅಲ್ಲಿ ಹಾಕ್ಲಿಕ್ಕೆ ಅಲ್ಲಿಂದ ತಗೊಂಡು ಬರ್ಲಿಕ್ಕೆ, ನಮಗೆ ಬಂದ ಐಟಮ್ ತಗೊಂಡು ಬರ್ಲಿಕ್ಕೂ, ಹೋಗುವ ಐಟಮ್ ಅನ್ನ ತಗೊಂಡು ಹೋಗ್ಲಿಕ್ಕೂ, ಇದಕ್ಕೆಲ್ಲ ನಾವು ಪರ್ಪಸ್ಗೋಸ್ಕರ ನಾವು ಇದನ್ನ ತೆಗೆದಿದ್ದು. ನಾವು ಇದರಲ್ಲಿ ತುಂಬಾ ಖುಷಿ ಪಟ್ಟಿದ್ದೇವೆ. ಯಾಕಂತ ಕೇಳಿದ್ರೆ ನಮಗೆ ವರ್ತ್ ಇದೆ ಒಂದು ಕಂಪನಿ ಡೆಲಿವರಿ ಕೊಡ್ಲಿಕ್ಕೂ, ಆಮೇಲೆ ಇದಕ್ಕೆ ಎಂತದಕ್ಕೆಲ್ಲ ನಮ್ಮ
ಹ್ಞೂ ಹ್ಞೂ ಪಾರ್ಕಿಂಗ್ ಸಮಸ್ಯೆನೂ ಇಲ್ಲ, ಸ್ವಲ್ಪ ಜಾಗ ಸಾಕು.
ಹೌದು, ಪಾರ್ಕಿಂಗ್ ಸಮಸ್ಯೆನೂ ಇಲ್ಲ.
ಎಂಥ ಬ್ಯುಸಿ ರೋಡಲ್ಲಿ ಇದ್ರು ಹೌದು
ಹೌದು, ಮತ್ತೆ ನಮ್ಮ ಎಲ್ಲ ಸ್ಟಾಫ್ಗಳಿಗೂ ಇದರದ್ದು ಓಡಿಸ್ಲಿಕ್ಕೆ ಗೊತ್ತಿದೆ.
ಓಡಿಸಲಿಕ್ಕೆ ಗೊತ್ತುಂಟು.
ಆಕ್ಟಿವ್ ಸಾಧಾರಣ ಎಲ್ಲರಿಗೂ ಗೊತ್ತಿರ್ತದೆ ಬೈಕ್ ಅದು. ಆದ್ರೆ ಇದನ್ನು ಸ್ವಲ್ಪ ನೋಡ್ಬೇಕಂದ್ರೆ ಸ್ವಲ್ಪ ಸ್ಟಡಿ ಆಗ್ಲಿಕ್ಕಿದೆ. ಅದು ಈಗ ಎಲ್ಲರೂ ಕಲ್ತಿದ್ದಾರೆ. ನಮ್ಮಲ್ಲಿರೋ 3-4 ಜನಗಳು ನಾವು ಇದನ್ನ ಇದು ಮಾಡ್ತಾ ಇದ್ದೇವೆ, ತೊಂದರೆ ಏನಿಲ್ಲ. ಒಳ್ಳೆ
ಸೊ ನಿಮ್ಮ ಒಂದು ಹೆಚ್ಚಿನ ವಿವರಕ್ಕೆ ನಿಮ್ಮ ನಂಬರ್ ಕೊಡ್ಬೋದಾ? ಯಾರಾದರೂ ಆಸಕ್ತರು ನಿಮ್ಮನ್ನು ಭೇಟಿ ಸಂಪರ್ಕ ಮಾಡ್ಬೋದು.
ಖಂಡಿತ
ನಿಮ್ಮ ನಂಬರ್ ಹೇಳ್ತೀರಾ?
ಖಂಡಿತ. ನನ್ನ ಕಾಂಟ್ಯಾಕ್ಟ್ ನಂಬರು 8129897203. ಈ ನಂಬರಿಗೆ ನಿಮ್ಗೆ ಇದು ಮಾಡಿದರೆ ಅಥವಾ ಬಂದು ನೋಡಿ ನಿಮಗೆ ನೋಡಿಕೊಂಡು ನಿಮಗೆ ಅದನ್ನು ಆಲೋಚನೆ ಮಾಡುವಂಥ ಸಮಯವೂ ಎಲ್ಲ ಎಲ್ಲ ನಾವು ಮಾಡಿಕೊಡುವ, ತೊಂದರೆ ಏನಿಲ್ಲ. ಇದರ ಬೆನಿಫಿಟ್ಗಳನ್ನು, ಇದರದ ವ್ಯವಸ್ಥೆ, ಯಾಕಂದರೆ ನಮಗೀಗ ಅದನ್ನು ಓಡಿಸಿ ಮಾಡಿ ಇದರಲ್ಲಿ ಪಾರ್ಸೆಲ್ಗಳ ಹಾಕಿ ಎಲ್ಲ ಮಾಡಿ ನಾವು ಅನುಭವ ಪಟ್ಟಿದ್ದೇವೆ. ಭಾರಿ ನಮಗೆ ತುಂಬ ಉತ್ತಮ ಅಂತ ಹೇಳಿ ಕಾಣ್ತಾ ಇದೆ. ಸಣ್ಣ ಮಟ್ಟಿಗೆ ನಮ್ಮ ಲೋಕಲ್ ಅಂದರೆ ಒಂದು ಟೌನಲ್ಲಿ ನಮ್ಮ ಸಣ್ಣ ಸಣ್ಣ ಸರ್ವೀಸಿಗೆ ಇದು ಬೆಸ್ಟ್.
ಧನ್ಯವಾದ.
ದೊಡ್ಡ ಸರ್ವಿಸ್ಗೆ ನಮಗೆ ಯಾಕಂತ ಕೇಳಿದ್ರೆ ನಮಗೆ ಲಾಂಗ್ ಹೋಗಬೇಕು ಅಥವಾ ಫಾಸ್ಟ್ ಹೋಗಬೇಕು ಅಂದರೆ ನಾವು ಕಾರ ಅಥವಾ ಟೆಂಪೋ ಅಥವಾ ಬೇರೆ ವೆಹಿಕಲನ್ನು ಮಾಡ್ಬೋದು.
ಬೇರೆ ವೆಹಿಕಲ್ ಇದೆ.
ಸೊ ನಮಗೆ ಇಲ್ಲಿ ಲೋಕಲ್ ಆಗಿ ನಮಗೆ ಹೋಗಲಿಕ್ಕೆ ₹1 ಸಣ್ಣ ಖರ್ಚಲ್ಲಿ ನಮಗೆ ಭಾರಿ ಲಾಭದಾಯಕವೂ ಹೌದು. ಬಾಕ್ಸ್ ಇರುವ ಟೈಪು ಕೇರಳದಲ್ಲಿ ಇದಕ್ಕೆ ನಾವು ಫಸ್ಟ್ ಪರ್ಚೇಸ್ ಮಾಡಿದ್ದು.
ಎಷ್ಟು ಸಮಯ ಆಯ್ತು ನೀವು ಪರ್ಚೇಸ್ ಮಾಡಿ?
ನಾವು ತೆಗೆದು 2.5 ತಿಂಗಳಾಯಿತು.
2.5 ತಿಂಗಳು. ಸೊ ಏನು ನಿಮ್ಮ ಫೀಡ್ಬ್ಯಾಕ್, ಏನು ಎಕ್ಸ್ಪೀರಿಯನ್ಸ್?
2.5 ತಿಂಗಳಾಯಿತು. ಫೀಡ್ಬ್ಯಾಕ್ ನಮಗೆ ಇದರಲ್ಲಿ ಕಂಪೇರ್ ಮಾಡುವಾಗ ನಮಗೆ ಒಳ್ಳೆ ಬೆನಿಫಿಟ್ಗಳಿದೆ. ಯಾಕಂತ ಕೇಳಿದ್ರೆ ನಾವೀಗ ಪರ್ ಮಂತು ನಾವು ಇದಕ್ಕೆ ಎಲ್ಲ ತಿಂಗಳಲ್ಲಿ ಸಾಧಾರಣ ನಾವು ಈಗ ಅಲ್ಲಿ ಇಲ್ಲಿಂದ ಲೋಕಲ್ ಪಾರ್ಸೆಲ್ ತರಲಿಕ್ಕೂ ಪಾರ್ಸೆಲ್ ಹಾಕ್ಲಿಕ್ಕೂ ಡೆಲಿವರಿ ಕೊಡಲಿಕ್ಕೂ ಅಂತ ಹೇಳಿದ್ರೆ ನಾವು ಮಾಡುವಾಗ ಸಾಧಾರಣ ಒಂದು 10,000 ರುಪೀಸ್ ನಮಗೆ ಬಾಕಿದ್ದ ಗಾಡಿಗೆ, ದೊಡ್ಡ ಇದಲ್ಲದೆ ಚಿಕ್ಕ ಚಿಕ್ಕ ಇದರಲ್ಲಿ ನಮಗೆ ಒಂದು 10,000 ರುಪೀಸ್ ನಮಗೆ ಎಕ್ಸ್ಪೆನ್ಸ್ ಬರ್ತಾ ಇತ್ತು.
ಅದೇ
ಬಟ್ ಇದನ್ನು ನಾನು ತಗೊಂಡೆ, 1.70 ಆಗ್ತದೆ ಫುಲ್ ಬಾಡಿ ಇದಾಗಿ ರಿಜಿಸ್ಟ್ರೇಷನ್ ಆಗಿ ನಮಗೆ ಸಿಗುವಾಗ. ಸೊ 1.70 ಆದರೂ ಕೂಡ ನಮಗೆ ತುಂಬ ಪ್ರತಿ ತಿಂಗಳಲ್ಲಿ ತುಂಬ ವರ್ತ್ ಕಾಣ್ತಾ ಇದೆ.
ಒಂದು ಸೇವಿಂಗ್ಸ್ ಆಗುತ್ತೆ ನಿಮಗೆ.
ಅಂದರೆ ಒಂದು ವರ್ಷ 1.5 ವರ್ಷ ನಮಗೆ ಇದನ್ನು ಇದು ಮಾಡಿದರೆ ನಮ್ಮ ಇದು ಸ್ವಂತ ಇದಾಗತ್ತೆ.
ಹ್ಞೂ ಹ್ಞೂ
ಅಂದರೆ ಇದರದ್ದು ಅಮೌಂಟ್ ಬಂತು ಅಂತೇಳಿ ಅರ್ಥ. ಮತ್ತು ಅದು ಆ ಅಮೌಂಟ್ನ ಲೆಕ್ಕಾಚಾರದಲ್ಲ, ಬಟ್ ನಮಗೆ ಯಾವಾಗ ಬೇಕು, ನಮ್ಮ ಟೈಮ್ಗೆ ಯಾವಾಗ ಬೇಕು ಆ ಟೈಮ್ಗೆ ನಮಗೆ ಇದನ್ನು ಡೋರ್ ಡೆಲಿವರಿ ಕೊಡ್ಲಿಕ್ಕೆ ಆಗ್ತದೆ, ಸರ್ವಿಸ್ ಕೊಡ್ಲಿಕ್ಕೆ ಆಗ್ತದೆ, ಪಾರ್ಸೆಲ್ ತರಲಿಕ್ಕೂ ಆಗ್ತದೆ. ಮತ್ತು
ಮೊದಲು ನೀವು ಯಾವ ವೆಹಿಕಲ್?
ನಾವು ಮೊದಲು ಹೇಗೆ ಅಂತ ಕೇಳಿದ್ರೆ ಚಿಕ್ಕದಾದರೆ ನಮ್ಮ ಟೂ ವೀಲರ್ ಇತ್ತು, ಅದರಲ್ಲಿ ಮಾಡ್ತಾ ಇದ್ವಿ.
ಹೌದು,
ಇವಾಗ ಮತ್ತೆ ಕಾರ್ಗಳು ಇದೆಲ್ಲ ಇತ್ತು. ಸೊ ಕಾರ್ಗಳು ಅದಕ್ಕೆ ಇದಕ್ಕೆಲ್ಲ ಆಗುವಾಗ ಎಕ್ಸ್ಪೆನ್ಸಿವ್ ಜಾಸ್ತಿ ಆಗ್ತದೆ.
ಜಾಸ್ತಿ ಬರ್ತದೆ. ಮತ್ತು ಟರ್ನ್ ಮಾಡಲಿಕ್ಕೆ ತಕೊ ಹೋಗ್ಲಿಕ್ಕೆ
ಅದಕ್ಕೆ ಡೀಸೆಲು ಮತ್ತು ಟರ್ನ್ ಮಾಡಲಿಕ್ಕೆ ಹೋಗ್ಲಿಕ್ಕೆ ಇದು ಮಾಡಲಿಕ್ಕೆ ಇದಾದರೆ ಅಂಥದ್ದೇನಿಲ್ಲ.
ಬಂತ
ನಾವು ಬೇರೊಂದು ರಿಕ್ಷಾ ಅಥವಾ ಬೇರೊಂದು ಟ್ರಾನ್ಸ್ಪೋರ್ಟ್ ಗಾಡಿಗೆ, ಗೂಡ್ಸ್ ಗಾಡಿಗೆ ಅವಲಂಬನೆ ಆಗಬೇಕಿತ್ತು. ಬಟ್ ಇವಾಗ ನೋಡುವಾಗ ನಮಗೆ ತುಂಬ ವರ್ತ್ ಕಾಣ್ತಾ ಇದೆ ಇದರಿಂದ.
ವರ್ಷ ಕಾಣ್ತಾ ಇದೆ.
ಇದರಲ್ಲಿ ಫೈಲ್ ಅಂತ ಹೇಳುವಂಥ ಸಿಸ್ಟಮ್ ಯಾವುದೂ ಇಲ್ಲ, ಒಳ್ಳೆ ಇದಿದೆ.
ಹ್ಞೂ ಹ್ಞೂ ಸೊ ಸೇಫ್ಟಿ ಮಟ್ಟಿಗೆಲ್ಲ
ವೆಯ್ಟ್ ಎಳೆಯೋದಕ್ಕೆ ಒಳ್ಳೆ ಇದು ಕೊಟ್ಟಿದ್ದಾರೆ, ಸೇಫ್ಟಿ ಮಟ್ಟಿಗೂ ಒಳ್ಳೆ ಇದು ಕೊಟ್ಟಿದ್ದಾರೆ. ಎದುರಿಗೆ ಒಂದು ಒಳ್ಳೆ ಟಾಪ್ ಇದು ಕೊಟ್ಟಿದ್ದಾರೆ, ಗ್ಲಾಸ್ ಕೊಟ್ಟಿದ್ದಾರೆ. ಸಣ್ಣ ಮಟ್ಟಿಗೆ ನೀರು ಮಳೆಗೆ ಆದ್ರೂ ಹೋಗ್ಬೋದು, ತೊಂದರೆ ಏನಿಲ್ಲ.
ಹೋಗ್ಬೋದು, ಹೋಗ್ಬೋದು.
ಮತ್ತೆ ಡ್ರೈವಿಂಗ್ ಅಲ್ಲಿ ಕಂಫರ್ಟ್ ಆಗಿ ತ್ರೀ ವೀಲ್ ಇರೋದ್ರಿಂದ ನಾವು ಲೆಗ್ ಅನ್ನ ಸಪೋರ್ಟ್ ಕೊಡಬೇಕಾದ ಅವಶ್ಯಕತೆ ಇಲ್ಲ.
ಇಲ್ಲ, ಹ್ಞೂ ಹ್ಞೂ ಕೂತ್ಕೊಳ್ಬೋದು.
ಡೈರೆಕ್ಟ್ ಆಗಿ ಕೂತ್ಕೊಂಡು ಹೋಗ್ಬೋದು ಆರಾಮ್ಸೆ.
ಮತ್ತೆ ಬಾಕಿ ಟೂ ವೀಲರ್ಗಿಂತ ಹೆಚ್ಚು ಹೆಚ್ಚು ಲೆಗ್ ಸ್ಪೇಸ್ ಇದೆ.
ಟೂ ವೀಲರ್ಗಳಿಂತ ಎಷ್ಟು ಒಂದು ಇದು ಸಿಗುತ್ತೆ. ಆದ್ರೆ ಒಂದೇ ಒಂದು ಮೈನಸ್ ಯಾಕಂತ ಕೇಳಿದ್ರೆ, ಬೈಕ್ ಅಲ್ಲಿ ಬ್ಯಾಲೆನ್ಸ್ ಮಾಡಿದಾಗಲ್ಲ, ಇದೊಂದು ರಿಕ್ಷಾ ತರ, ರಿಕ್ಷಾದಲ್ಲಿ ಬ್ಯಾಲೆನ್ಸ್ ಮಾಡಿದ ತರ ನಾವು ಇದನ್ನ ಸ್ಟಡಿ ಮಾಡ್ಕೋಬೇಕು ನಾವು ಡ್ರೈವಿಂಗ್ ಅನ್ನ.
ನಾವು ಡ್ರೈವಿಂಗಲ್ಲಿ ಆ ಕಲ್ಪನೆ ಬೇಕು ನಿಮಗೆ.
ಅಂದ್ರೆ ನಾವೀಗ ಒಂದು ಕಾರ್ ಓಡಿಸೋದಾದ್ರೂ, ಒಂದು ಬಸ್ ಓಡಿಸೋದಾದ್ರೂ, ಅಥವಾ ಲಾರಿ ಓಡಿಸೋದಾದ್ರೂ ಅದರದ್ದೇ ಆದಂತಹ ಓಡಿಸ್ಲಿಕ್ಕೆ ಆಗುದಿಲ್ಲ. ಕಾರ್ ಓಡಿಸಿದಾಗೆ ರಿಕ್ಷಾ ಓಡಿಸ್ಲಿಕ್ಕೆ ಆಗುದಿಲ್ಲ. ತ್ರೀ ವೀಲ್ ಇರುವಾಗ ತ್ರೀ ವೀಲರ್ನ ಅದರ ಇದರಲ್ಲಿ ಓಡಿಸ್ಬೇಕಾಗ್ತದೆ ಡ್ರೈವಿಂಗು, ಜಾಗ್ರತೆ ಬೇಕಾಗ್ತದೆ.
ಸೊ ರೆಗ್ಯುಲರ್ ಸರ್ವಿಸ್ ಏನು ರಿಕ್ವೈರ್ಮೆಂಟ್ ಇದೆ?
ರೆಗ್ಯುಲರ್ ಸರ್ವಿಸ್ ಅಂತ ಹೇಳಿ ಹಾಗೇನಿಲ್ಲ, ಎಲ್ಲ ಫುಲ್ ಎಲೆಕ್ಟ್ರಿಕಲ್ ಆದ ಕಾರಣ ಕಂಪನಿ ಸರ್ವಿಸ್ ಒಂದು ಇಷ್ಟು ಟೈಮ್ ಕಿಲೋಮೀಟರ್ಗೆ ಅಂತ ಹೇಳ್ತದೆ, ಅದನ್ನ ಅಷ್ಟನ್ನೇ ಮಾಡ್ಕೊಂಡ್ರೆ ಆಯ್ತು.
ಹ್ಞೂ ಹ್ಞೂ ಇದೇನಿದೆ ಇದೇನು?
ಇದರಲ್ಲಿ ಡಿಸ್ಪ್ಲೇ ಬಂದು ನಮ್ಮ ಇದರದ್ದು ಡಿಸ್ಪ್ಲೇ ಬರ್ತದೆ, ಇದರದ್ದು ಕಿಲೋಮೀಟರ್ ಡಿಸ್ಪ್ಲೇ ಎಲ್ಲ ಈ ತರ ಬರೋದು.
ಹ್ಞೂ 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 ಹ್ಞೂ
ಇದರಲ್ಲಿ ಎಲ್ಲ ಡಿಜಿಟಲ್ ಸಿಸ್ಟಮ್ ಅಲ್ಲಿ ಇದೆ. ಡಿಜಿಟಲ್ ಸಿಸ್ಟಮ್ ಅಲ್ಲಿ ನಿಮಗೆ ಎಷ್ಟು ಕಿಲೋಮೀಟರ್ ಎಷ್ಟು ಹೋಗ್ತಾ ಇದೆ, ಎಷ್ಟು ಸ್ಪೀಡು, ಮತ್ತೆ ಇದರದ್ದು ಸ್ಪೀಡು ತ್ರೀ ವೀಲರ್ ಇರೋದ್ರಿಂದ ಮ್ಯಾಕ್ಸಿಮಮ್ ಸ್ಪೀಡು 30.
ಹ್ಞೂ ವೆಹಿಕಲ್ನ ಒಂದು ಡೀಟೇಲಿಂಗ್ ಅವ್ರು ಕೊಡ್ತಾರೆ. Komaki ಆ ವಿಶಿಷ್ಟವಾದ ವೆಹಿಕಲ್ನ ಬೇರೆ ಬೇರೆ ಭಾಗಗಳನ್ನು ಅದರ ವಿವರಣೆಯನ್ನು ಪ್ರಶಾಂತ್ ಸರ್ ಅವರು ಕೊಡ್ತಾರೆ. ಸರ್, ಇದೇನು ಸರ್ ಇದು ಫ್ರಂಟ್?
ಇದು ನೋಡಿ, ಇದು ಕೀ ಇದೆ ಇದಕ್ಕೆ.
ಹ್ಞೂ
ಇದಕ್ಕೆ ರಿಮೋಟ್ ಸಿಸ್ಟಮು ಬರ್ತದೆ ಹಾಗೂ ಡಿಸ್ಪ್ಲೇ.
ಹ್ಞೂ ಹ್ಞೂ
ಇದು ಫುಲ್ಲು ಡಿಜಿಟಲ್ ಡಿಸ್ಪ್ಲೇ ಮೀಟರ್. ಇದರಲ್ಲಿ ಸ್ಪೀಡು, ಕಿಲೋಮೀಟರ್ ಸ್ಪೀಡ್ ಎಷ್ಟಿದೆ ಅಂತ ಹೇಳಿ, ಮತ್ತೆ ನಿಮಗೆ ಚಾರ್ಜ್ ಎಷ್ಟಿದೆ, ಎಷ್ಟು ಕಿಲೋಮೀಟರ್ ಟೋಟಲ್ ಓಡಿದೆ ಅಂತ ಹೇಳಿ ಬರ್ತದೆ. ಆಮೇಲೆ ಎಷ್ಟು ಬ್ಯಾಟ್ರಿ ಚಾರ್ಜಸ್ ಅಂದ್ರೆ 78 ವೋಲ್ಟ್ ಇದೆ ಇವಾಗ, ಇದು 90 ವೋಲ್ಟ್ವರೆಗೆ ಬರ್ತದೆ.
ಹ್ಞೂ ಹ್ಞೂ
ಅಂದ್ರೆ 80 ವೋಲ್ಟ್ನವರೆಗೆ ಇದರ ಕೆಪಾಸಿಟಿ.
ಹ್ಞೂ
80 ವೋಲ್ಟ್, 80 ವೋಲ್ಟ್ ಆಯ್ತು ಅಂತ ಹೇಳಿದ್ರೆ ಇದು ಫುಲ್ ಆಯ್ತು ಅಂತ ಹೇಳಿ ಲೆಕ್ಕ.
ಹ್ಞೂ ಹ್ಞೂ ಸೊ ಸ್ವಲ್ಪ ಈಗ ಮುಗಿದಿದೆ ಅಷ್ಟೇ.
80 ವೋಲ್ಟ್ ಅಂತ ಹೇಳಿದ್ರೆ ಈಗ ಸ್ವಲ್ಪ ಮುಗ್ದಿದೆ. ಅದು ನಾವು ಕೊಡುವಾಗ ಯಾವ ರೀತಿ ಅದಕ್ಕೆ ಅನುಸಾರವಾಗಿ ನಾವು ರನ್ನಿಂಗ್ ಅಲ್ಲಿ ಯಾವ ಇದು ಕೊಡ್ತದೆ, ರನ್ನಿಂಗ್ ಅಲ್ಲಿ ಹೇಗೆ ಕನ್ಸಂಪ್ಷನ್ ಬರ್ತದೆ ಅದರ ಮೇಲೆ ಡಿಪೆಂಡ್ ಅದು ಹಾಗೆ ಬರ್ತದೆ.
ಹ್ಞೂ ಹ್ಞೂ
ಇದರಲ್ಲಿ 120 ಕಿಲೋಮೀಟರ್ ಅಂತ ಹೇಳಿ ಅವರು ಫುಲ್ ಚಾರ್ಜಿಂಗ್ ಅಲ್ಲಿ ಹೇಳ್ತಾರೆ. ಫುಲ್ಲಿ ಎಲೆಕ್ಟ್ರಿಕಲ್ ವೆಹಿಕಲ್ ಇದು, 120 ಕಿಲೋಮೀಟರ್ ಅಂತ ಹೇಳಿ ಹೇಳ್ತಾರೆ.
ಹ್ಞೂ ಹ್ಞೂ
ಬಟ್ ನಮಗೀಗ ನಮ್ಮ ಅನುಭವದಲ್ಲಿ ಈಗ ನಾವೊಂದು 500 ಕಿಲೋಮೀಟರ್ ನಾವೀಗ ಓಡಿಸಿದ್ದೇವೆ ಇದರಲ್ಲಿ ಇದು ಮಾಡುವಂಥದ್ದಲ್ವಾ. ಆ ಕಾರಣಕ್ಕೋಸ್ಕರ ಇದರಲ್ಲಿ ಕಿಲೋಮೀಟರ್ ಸ್ಪೀಡ್ ಬರೋದು 35 ಕಿಲೋಮೀಟರ್ ಸ್ಪೀಡಲ್ಲಿ ಮ್ಯಾಕ್ಸಿಮಮ್.
ಹೌದೌದು. ಸೊ ಓವರ್ ಸ್ಪೀಡ್ ಅದು ಆ ಪ್ರಾಬ್ಲಮ್ ಇಲ್ಲ, ಅದೇ ಸಂಗತಿ ಇಲ್ಲ.
ಅದೇ ಅಂತ ಸಂಗತಿ ಏನಿಲ್ಲ, ಅಂತ ಇದರಲ್ಲಿ ಏನಿಲ್ಲ. ಇದೊಂದು ಲಿಮಿಟ್ ಸ್ಪೀಡಲ್ಲೇ ಹೋಗ್ತದೆ ಅಷ್ಟೇ, ವೇಟ್ ಹೇಳ್ಕೊಂಡು. ಇದರಲ್ಲಿ ಮೂಡ್ಗಳಿದೆ, ಫಸ್ಟ್, ಸೆಕೆಂಡ್, ಥರ್ಡ್ ಅಂತ ಹೇಳಿ.
ಹ್ಞೂ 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 ಹ್ಞೂ
ಫಸ್ಟ್ ಅಲ್ಲಿ ನಮ್ಮ ನಾರ್ಮಲ್ ಆಗಿ ಸ್ವಲ್ಪ ಪವರ್ ಬೇಕು ಅಂತ ಹೇಳಿ ಆದ್ರೆ ಸೆಕೆಂಡಿಗೆ ಕೊಡಬೇಕು.
ಹ್ಞೂ ಹ್ಞೂ ಸೆಕೆಂಡ್. ಹ್ಞೂ ಹ್ಞೂ
ಥರ್ಡ್ ಮೂಡಿಗೆ ಹಾಕಿದ್ರೆ ಸ್ವಲ್ಪ ಇನ್ನೂ ವೆಯ್ಟ್ ಜಾಸ್ತಿ ಇದೆ, ಫುಲ್ ಲೋಡ್ ಅಪ್ ಹತ್ಬೇಕು ಅಂತ ಹೇಳಿ ಆದ್ರೆ ಅಲ್ಲಿ ಒಂದು ಸೈಡಲ್ಲಿ ಒಂದು ಇದರ ಕುಟ್ಟಿ ಇದೆ,
ಹ್ಞೂ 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 ಲಿವರ್ ಒಂದು ಬೇರೆ ಇದೆಯಾ?
ಒಂದು ಲಿವರ್ ಬೇರೆ ಇದೆ ನೋಡಿ, ಇಲ್ಲೊಂದು ಲಿವರ್ ಇದೆ. ಈ ಲಿವರ್ ಅನ್ನು ನಾವು ಈ ತರ ಅಪ್ಪಲ್ಲಿ ಅಥವಾ ಏನಾದ್ರೂ ವೆಯ್ಟ್ ಜಾಸ್ತಿ ಇದ್ರೆ, ಹಾಗೇನಾದ್ರೂ ಫೀಲಿಂಗ್ ಬಂದ್ರೆ ಇದನ್ನ ಪವರ್ ಇನ್ನೂ ಕೂಡ ಸ್ವಲ್ಪ ಪವರ್ ಜಾಸ್ತಿ ಕೊಡಬಹುದು, ಇದಕ್ಕೆ ಕೊಡಬಹುದು.
ಜಾಸ್ತಿ ಮಾಡ್ಬೋದು.
ಬಟ್ ಒಂದು ಸೀಟಿಂಗ್ ಕೆಪಾಸಿಟಿ ಇದ್ ಮಾಡ್ಲಿಕ್ಕೆ ಆಗ್ತದೆ. ಬ್ಯಾಟ್ರಿ ಇದರ ಒಳಗಡೆ ಬರುತ್ತೆ.
ಓ, ಅದಕ್ಕೆ ಅಷ್ಟು ಸ್ಪೇಸ್ ಕೊಟ್ಟಿದ್ದಾರೆ.
ಇದಕ್ಕೆ ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ.
ಸಣ್ಣ ಸಣ್ಣ ಲೋಕದಲ್ಲೇ ಇದ್ದು.
ಹ್ಞೂ.